ಅಂದ್ರೆ ಸ್ನಾನನೇ ಗಂಟುಗಟ್ಲೆ ಮಾಡ್ತೀರಾ, ಮೂರ್ನಾಲ್ಕು ಜನ ಹೋಗಿ ಆಚೆ ಬಂದ್ರು ಗಂಟುಗಟ್ಲೆ ಸ್ನಾನ ಮಾಡ್ತೀರಾ ಅನ್ನೋದೊಂದು.
ಅದು ಪ್ರೀ ಪ್ಲ್ಯಾಂಡು, ನಾವು ಮಾತಾಡ್ಕೊಂಡು ಮಾಡಿದ್ದು. ನಾನು ಇಪ್ಪತ್ತು ನಿಮಿಷದ ಮೇಲೆ ಸ್ನಾನಕ್ಕೆ ಹೋಗಲ್ಲ, ಇಪ್ಪತ್ತು ನಿಮಿಷ ಅಷ್ಟೇ ಹೋಗೋದು.
ಹ್ಮ್. ಹ್ಮ್.
ಅದೆಲ್ಲ ಮಂಜು ಭಾಷಿಣಿ ಅವರೆಲ್ಲ ಲೆಕ್ಕ ಹಾಕಿ ಹೇಳಿದ್ದಾರೆ.
ಹ್ಮ್.
ಆದರೆ ತಲೆಗೆ ಬಣ್ಣ ಹಾಕೊಂಡಾಗ ಸ್ನಾನ ಪ್ಲಸ್ ಆ ಬಣ್ಣ ಹಿಡಿಯೋಕ್ಕೆ ಇಪ್ಪತ್ತು ನಿಮಿಷ ಬೇಕು. ಆದರೂ ಇಪ್ಪತ್ತು ನಿಮಿಷ ಅವತ್ತು ಮಾತ್ರ, ವಾರಕ್ಕೆ ಒಂದ್ಸಲಿ ಮಾತ್ರ ನಲ್ವತ್ತು ನಿಮಿಷ ಆಗುತ್ತೆ.
ಹ್ಮ್.
ಅದು ಬಿಟ್ಟು ಇಪ್ಪತ್ತು ನಿಮಿಷನೇ ಆಗಿರೋದು.
ಹ್ಮ್.
ಇವ್ರು ಅದನ್ನು ಪ್ರಚೋದನೆ ಮಾಡ್ತಾರೆ.
ಹ್ಮ್.
ಆಮೇಲೆ ಅಲ್ಲಿ ಎರಡು ಸ್ನಾನದ ಮನೆ ಇರುತ್ತೆ, ಒಂದ್ರಲ್ಲಿ ತಣ್ಣೀರು, ಒಂದ್ರಲ್ಲಿ ಬಿಸಿನೀರು.
ಹ್ಮ್.
ತಣ್ಣೀರಿಗೆ ಹೋಗಿ ಹೋಗಿ ಅಂದ್ರು ಇಲ್ಲಪ್ಪ ನಾನು ಹೋಗಲ್ಲ, ನಾನು ಬಿಸಿನೀರಿಗೆ ಹೋಗೋದು ಅಂತ ಇರ್ತಾರೆ.
ಹ್ಮ್.
ಅದೇ ಖಾಲಿ ಹೊಡಿತಿರುತ್ತೆ, ನಾನು ಹೋದ ತಕ್ಷಣ ಬಂದು ಎಲ್ಲ ತಡೀತಾರೆ.
ಹ್ಮ್.
ಅಂದರೆ ಅದನ್ನೇ ಹೈಲೈಟ್ ಮಾಡೋಕ್ಕೆ. ಅದು ಚಂದ್ರಪ್ರಭಾ ಅವರು ನನ್ನ ಜೊತೆ ಮಾತಾಡಿಕೊಂಡು, ನಾನು ಸುಮ್ಮನೆ ತಲೆ ಚಿಟ್ಟಿಡ್ದಂಗೆ ತಲೆ ಒಡ್ಕೊಳ್ಳೋ ಥರ ನಾನು ಮಾಡ್ತೀನಿ, ನೀವು ಅದಕ್ಕೆ ನಕ್ಕೊಂಡಿರ್ರಿ, ನಂಗೆ ಇರಿಟೇಷನ್ ಆದಂಗೆ ಮಾಡ್ತೀನಿ.
ಹ್ಮ್. ಮತ್ತೆ ಅವ್ರು ಅದನ್ನ ಒಪ್ಕೊಳ್ಳಿಲ್ವಲ್ಲ?
ಸರ್ ಅವ್ರು ಒಪ್ಕೊಳ್ಳಿಲ್ಲ. ಆದರೆ ನನ್ನ ಮಗನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದೀನಿ, ನನ್ನ ಮಗನ ಮೇಲೆ ಆಣೆ ಇಟ್ಟು ಹೇಳ್ತೀನಿ, ಡೇ ಒನ್ನಿಂದ ಡ್ರಾಮಾ, ಡೇ ಒನ್ನಿಂದ ನಾವು ಅವರು ಮಾತಾಡ್ಕೊಂಡು, ನಾವು ಯಾವತ್ತೂ ಸಿಟ್ಟಾಗಿಲ್ಲ, ನಾನು ಕಾಯ್ಸೋದಕ್ಕೆ ಅವ್ರಿಗೆ ಟೆನ್ಷನ್ ಆಗಿಲ್ಲ. ಚಂದ್ರಪ್ರಭು ಅವರು ಡೇ ಒನ್ನಿಂದ ಅಂದರೆ ನಿಂದು ಕಾಸ್ಮೆಟಿಕ್ಕು, ಮೆಡಿಕಲ್ ಸ್ಟೋರು ಇದೇ ಇಟ್ಕೊಂಡು ಇದೇ ಕಂಟೆಂಟ್ ಓಡುತ್ತೆ, ಆಚೆ ಇದೇ ಕ್ಲಿಕ್ ಆಗುತ್ತೆ ಅಂದ್ಕೊಂಡು ನನಗೆ ಗೂಬೆ ಕೂರಿಸ್ತಾರೆ.
ಹ್ಮ್.
ಆದರೆ ನಾನು ಅವ್ರನ್ನ ನಂಬ್ತೀನಿ.
ಹ್ಮ್.
ಆದರೆ ನಂಗೆ ಕಾಮಿಡಿ ಮಾಡೋಕ್ಕೆ ಬರಲ್ಲ, ಇವ್ರದ್ದೇನೋ ಕಾಮಿಡಿ ವರ್ಕೌಟ್ ಆಗುತ್ತೇನೋ ಅಂದ್ಬಿಟ್ಟು ಅವರು ತಲೆ ಚಚ್ಕೊಂಡಂಗೆ, ಇರಿಟೇಷನ್ ಆದಂಗೆ, ಡಿಪ್ರೆಷನ್ಗೆ ಹೋದಂಗೆ, ನನ್ನಿಂದ ಹಿಂಸೆ ಆಗ್ತಾಯಿದೆ ಅನ್ನೋ ಥರ ಆ್ಯಕ್ಟಿಂಗ್ ಮಾಡ್ತೀನಿ, ನೀನು ಅದಕ್ಕೆ ನಕ್ಕೊಂಡಿರು ಅಂತ ಹೇಳ್ಕೊಟ್ರು.
ಹ್ಮ್.
ಡೇ ಒನ್ನಿಂದ ಹಂಗೇ ಹೋಯ್ತು.
ಹ್ಮ್.
ಅದೇನಾಯಿತು, ನಾನು ಅವ್ರದ್ದು ನಂಬಿದ್ದೆ, ಅಂದರೆ ರಿಯಲ್ ಆಗಿ ಇದು ಮಾಡಿದ್ರೆ ಆಚೆ ನಗ್ತಾರೇನೋ ಅಂತ ನಾನು ಹಂಗೇ ಮಾಡ್ಕೊಂಡು ಬರ್ತಿದ್ದೆ.
ಹ್ಮ್. ಹ್ಮ್. ಹ್ಮ್.
ಒಂದಿನ ಏನೋ ಪ್ರಾಬ್ಲಮ್ ಆಗಿ ಎಲ್ಲ ಹೋಟ್ಲ್ ರೂಮ್ಗೆ ಹೋಗ್ತೀವಿ, ಅಲ್ಲಿ ಮಾತಾಡ್ಕೊಳ್ತೀವಿ, ನಾವು ಹಿಂಗೆ ಇದ್ರೆ ಆಗಲ್ಲ, ಜೋರು ಜಗಳ ಆಡಬೇಕು, ನಾಳೆ ಹೋಗ್ತಿದ್ದಂಗೆ ಹೆಂಗೂ ಇವತ್ತು ಇಂಡಿಯಾ ನ್ಯೂಸ್ ಆಗಿದೆ, ನಾಳೆ ಹೋಗಿ ಅದನ್ನು ಮಾಡಿದ್ರೇ ಫುಲ್ ವೈರಲ್ ಆಗಿಬಿಡುತ್ತೆ ಅಂತ.
ಸೊ ಅದು ಪ್ರೀ ಪ್ಲಾನ್ಡ್ ಅದು.
ಪ್ರೀ ಪ್ಲ್ಯಾಂಡು ಸರ್, ಅದು ಹಂಡ್ರೆಡ್ ಪರ್ಸೆಂಟ್.
ಮತ್ತೆ ಅವರೆಲ್ಲ ಬಂದು ಗ್ಲಾಸ್ ಹೊಡೆದಾಕಿದ್ದು.
ಅದೆಲ್ಲ ನನ್ಗೆ ಗೊತ್ತೇ ಇಲ್ಲ, ಆ ಲೆವೆಲ್ಗೆ ಇವರು ಡ್ರಾಮಾ ಆಡಿ ಕಣ್ಣಲ್ಲಿ ನೀರು ಸುರಿಸ್ತಾರೆ ಅನ್ನೋದು ನಂಗೆ ಗೊತ್ತೇ ಇಲ್ಲ. ಆದರೆ ಕಣ್ಣಲ್ಲಿ ನೀರು ಸುರಿಸೋದವ್ರಿಗೆ ಕಡಲೆಪುರಿ ತಿಂದಷ್ಟು ಈಸಿ, ಅಷ್ಟು ಫಾಸ್ಟಾಗಿ ಕಣ್ಣಲ್ಲಿ ನೀರು ತಗೊಳ್ತಾರೆ.
ಹ್ಮ್.
ಅದು ಸೆಂಟಿಮೆಂಟ್ ಕ್ರಿಯೇಟ್ ಮಾಡೋಕ್ಕೆ.
ಹ್ಮ್.
ಅದು ಎಲ್ಲ ಸುಳ್ಳು, ಕಣ್ಣಲ್ಲಿ ನೀರು ಬಂದಿದ್ದು ಸುಳ್ಳು, ನನ್ನ ಮೇಲೆ ಸಿಟ್ಟಾಗಿರೋ ಸುಳ್ಳು, ನನ್ನ ಮೇಲೆ ಡಿಪ್ರೆಷನ್ ಆಗಿರೋ ಸುಳ್ಳು, ನಾನು ಗೋಳಿಕೊಂಡಿದ್ದೀನಿ ಅಂತ ಅವ್ರು ಫೀಲ್ ಆಗಿರೋದು ಸುಳ್ಳು. ಇಬ್ಬರು ಅಷ್ಟು ಹೊಂದಾಣಿಕೆ, ಅಷ್ಟು ಚೆನ್ನಾಗಿದ್ದೀವಿ, ಅಷ್ಟು ಅಂಡರ್ಸ್ಟ್ಯಾಂಡಿಂಗು, ಹೋಟ್ಲಲ್ಲಾಗಲಿ ಒಳಗಾಗಲಿ ಬಿಗ್ ಬಾಸ್ ಮನೇಲಿ ಅಷ್ಟು ಚೆನ್ನಾಗಿದ್ದೀವಿ. ನನಗೆ ಇವತ್ತಿಗೂ ಅವ್ರ ಮೇಲೆ ಸಿಟ್ಟಿಲ್ಲ. ಆದರೆ ಇವರು ಅದನ್ನೇ ಇದು ಮಾಡಿಕೊಂಡು ನನ್ನ ವಿಲನ್ನು ಕೆಟ್ಟವ್ರ ಥರ, ಇವನು ಇವನು ಎರಡು ಅವರ್ ಹೋಗ್ತಾನೆ ಥರ, ಅದನ್ನು ರಿಯಲ್ ಥರ ಆಚೆ ಪ್ರಪಂಚಕ್ಕೆ ತೋರಿಸ್ಬಿಟ್ರು. ಅದು ನನಗೆ ತುಂಬ ಬೇಜಾರಾಯಿತು.
ಹ್ಮ್.
ಅದು ಲಾಸ್ಟ್ ದಿನ ನಾನು ಸ್ನಾನಕ್ಕೆ ಹೋಗಿರ್ತೀನಿ, ಬರೀ ಇಪ್ಪತ್ತು ನಿಮಿಷ ಆಗಿರಲ್ಲ, ಬಣ್ಣ ಹಾಕೋಕ್ಕೆ ಒಂದು ಇಪ್ಪತ್ತು ನಿಮಿಷ ನಲವತ್ತು ನಿಮಿಷ ಆಗಿರ್ಬೋದು. ನಾನು ತಣ್ಣೀರ್ದಕ್ಕೆ ಎಲ್ಲರಿಗೂ ಆಫರ್ ಕೊಡ್ತೀನಿ, ನೀವು ಹೋಗ್ತೀರಾ ನೀವು ಹೋಗ್ತೀರಾ ಹೋಗಿ ಹೋಗಿ ಅಂತ. ಯಾರೂ ಹೋಗಲ್ಲ. ನಾನು ಹೋದಾಗಲೇ ಇವೆಲ್ಲ ಅದಕ್ಕೆ ಹೋಗ್ಬೇಕಿತ್ತು ಅಂತಾರೆ. ಆಮೇಲೆ ತಣ್ಣೀರಿಗೆ ಯಾರೂ ಯೂಸ್ ಮಾಡ್ತಾ ಇಲ್ಲ, ಅಲ್ಲಿ ಚಳಿ ಅಂದ್ಬಿಟ್ಟು ಮೊದಲೇ ಎ ಸಿ ಅಂತ ಯಾರೂ ಯೂಸ್ ಮಾಡ್ತಿಲ್ಲ. ನನ್ನ ಬಾತ್ರೂಮೇ ಏನಕ್ಕೆ ಬೇಕು ಇವ್ರಿಗೆ ಅಂದರೆ, ನಾನು ಬಿಟ್ಕೊಟ್ಟಾಗ ಹೋಗಲ್ಲ, ನಾನು ಹೋದಾಗ ಬಂದು ತಟ್ಟೋದು, ಅದನ್ನೇ ಹೈಲೈಟ್ ಮಾಡೋದು.
ಹ್ಮ್. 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 ಹ್ಮ್.
ಇವ್ರು ಅದನ್ನು ಡಿಪ್ರೆಷನ್ ಥರ ಆ್ಯಕ್ಟಿಂಗ್ ಮಾಡಿಕೊಂಡು, ಆದರೆ ಇವ್ರು ಹೋಗಿರೋದು ಗೊತ್ತಿಲ್ಲ, ಗ್ಲಾಸ್ ಹೊಡೆದಿರೋದು ಗೊತ್ತಿಲ್ಲ, ಜಗಳ ಮಾಡಿರೋದು ನಂಗೆ ಗೊತ್ತಿಲ್ಲ.
ಹ್ಮ್.
ಸ್ಥಾನದಿಂದ ಆಚೆ ಬರ್ತೀನಿ, ಇಡೀ ಟೀಮ್ ಬಂದು ಅವ್ರು ಹೇಳಿದ್ ನಿಜ, ನಾನು ಅಷ್ಟು ತಲೆ ಕೆಡಿಸ್ಬಿಟ್ಟಿದೀನಿ, ಆರು ಜನ ಹೋಗಿ ಬಂದ್ರು ಬಂದಿಲ್ಲ, ಎರಡು ಅವರ್ ಆಗೋಯ್ತು ಅಂತ ಪ್ರಚೋದನೆ ಮಾಡ್ಬಿಟ್ಟಿರ್ತಾರೆ ಇವರು.
ಹ್ಮ್.
ಅವ್ರು ಅದನ್ನ ನಂಬಿ, ಅವ್ರ ಹತ್ತಿರದ್ನೆಲ್ಲ ನಂಬಿ ಅವ್ರ ಪರವಾಗಿ ನಿಂತ್ಕೊಂಡು ಎಲ್ಲರೂ ಒಟ್ಟಿಗೆ ಅಟ್ಯಾಕ್ ಮಾಡ್ತಾರೆ. ಅಷ್ಟು ಜನನು ಮ್ಯಾನೇಜ್ ಮಾಡ್ತೀನಿ.
ಆ ಟೈಮಲ್ಲಿ ಧನುಷ್ ಅವರು ಜಾಸ್ತಿ ನಿಮ್ಮನ್ನ ಇದು
ಧನು ಜಾಸ್ತಿ ಮಾಡಿದ್ರು, ನಾನು ಎದೆಗೆ ಕೈ ಎತ್ತು ಒಡೆಯೋಕ್ಕೂ ಹೋದೆ. ಆಮೇಲೆ ಗಿಲ್ಲಿಯವ್ರು ಬಂದರು, ಅವ್ರಿಗೂ ಒಂದು ಅಲ್ಕ ಮಾತು ಬೈದ್ಬಿಟ್ಟೆ.
ಹ್ಮ್.
ಅದು ಬಾಯಿ ಮಿಸ್ಟೇಕ್ ಆಗಿ ಅವ್ರು ಎದುರು ಬಿಡ್ತಾರೆ. ಧನು ಓವರಾಗಿ ಆಡ್ತಾ ಇದ್ದ, ನನ್ಗೆ ಅವತ್ತು ಪಿತ್ತ ನೆತ್ತಿಗೇರ್ಬಿಡುತ್ತೆ. ಯಾಕಂದರೆ ಡೇ ಒನ್ನಿಂದ ಅವ್ನು ಬಿಹೇವು, ದುರಾಂಕಾರ, ಆ್ಯಟಿಟ್ಯೂಡು ನನ್ಗೆ ಇಷ್ಟ ಆಗ್ತಾ ಇಲ್ಲ. ಯಾಕಂದ್ರೆ ನಾವು ಜನ ಹೊಂದುತ್ತೀವಿ, ಅವನು ಒಂದಲ್ಲ, ಬೇಕಾರ್ ಬರಲಿ ಆ ಡೈಲಾಗೇ ಹೊಡೆದಿದ್ದಾರೆ ಅಲ್ಲಿ ಒಳಗಡೆ. ನಾನು ಆರು ವರ್ಷ ಹೀರೋ ಆಗಿದ್ದೀನಿ, ನಾನು ಯಾರ ಹತ್ರಕ್ಕೆ ಹೋಗಲ್ಲ, ಅವ್ರು ನನ್ನ ಹತ್ರಕ್ಕೆ ಬರಬೇಕು ಅಂತ ಎಲ್ಲ ಮನೆ ಅದು ವೈರಲ್ ಆಗಿದೆ, ಅದು ಮಾತಾಡಿದ್ದಾರೆ. ನಾನು ಆ ಥರ ಅಲ್ಲ, ನಾನು ಅವರು ಬಡವರಾಗಿರಲಿ ಅವ್ರು ಹೊಸಬ್ರಾಗಿರಲಿ ಎಲ್ಲರ ಹತ್ರ ಈಕ್ವಲ್ ಆಗಿದ್ದೆ. ಅಂದರೆ ಇವ್ರುಗಳೇ ಒಂದು ಟೀಮ್ ಮಾಡಿಕೊಂಡು ನನ್ನ ದೂರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಎರಡನೇ ವಾರಕ್ಕೆ.
ಹ್ಮ್ ಹ್ಮ್
ಫಸ್ಟ್ ವೀಕ್ ಚೆನ್ನಾಗಿತ್ತು, ಫಸ್ಟ್ ವೀಕ್ ನಂದೇ ಕಂಟೆಂಟೇ ಮಾತಾಡ್ಕೊಂಡೇ ಎಲ್ಲರೂ ಅವ್ರು ಎಂಜಾಯ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ಅದನ್ನು ಫೇಕು, ಬೋಗಸು, ಆಳು ಮೂಳು, ನಾಯಿ ಸತೀಸ ಹಂಗೆ ಅಂತ ನನ್ನ ಅಲ್ಲಲ್ಲೇ ಅವಮಾನ ಮಾಡಿ ನನ್ನ ಕುಗ್ಗಿಸ್ತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನಾನು ನಕ್ಕೊಂಡು ನಕ್ಕೊಂಡು ತೊಗೊಳ್ತಾ ಇದ್ದೆ, ಅದನ್ನು ಸೀರಿಯಸ್ ಆಗಿ ಯಾವುದೂ ತೊಗೊಳ್ಳಿಲ್ಲ.
ಹ್ಮ್ ಹ್ಮ್
ಇವ್ರೇನು ಮಾಡಿದ್ರು, ಬರ್ತಾ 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 ಒಂಥರ ನನ್ನ ವೇಸ್ಟ್ ಫೆಲೋ ಥರ ಮಾಡಿಬಿಟ್ರು.
ಹ್ಮ್
ಅಂದರೆ ಒಂದು ಗೇಮ್ ಆಡೋಕೆ ಹೋದರೆ ಅವನು ಅಭಿಷೇಕ್ ಬರೋದು, ಏಯ್ ಇಲ್ಲ ನಾವು ಸ್ಟ್ರಾಂಗ್ ಇದ್ದೀವಿ, ನೀವು ಆಡಬೇಡಿ ನಾವು ಆಡ್ತೀವಿ ಅಂತ ಹಂಗಂಗೆ ಕಟ್ ಮಾಡಿ ಎಲ್ಲ ಅವರೇ ಹೈಲೈಟ್ ಆಗಂಗೆ ಮಾಡಿದ್ರು.
ಓಕೆ.
ಆದರೆ ಹೊರಗಡೆ ಯಾವ ಥರ ಆಗಿದೆ ನನಗೆ ಗೊತ್ತಿಲ್ಲ.
ಹ್ಮ್
ನನಗೆ ಅಭಿಷೇಕನು ಡೇ ಒನ್ನೇ ಜಗಳ ಮಾಡ್ತಾರೆ ನನ್ನ ಜೊತೆ, ಒಂದು ಬೆಡ್ ವಿಷಯಕ್ಕೆ ಜಗಳ ಮಾಡ್ತಾರೆ. ಅವತ್ತು ಏಕವಚನದಲ್ಲಿ ಮಾತಾಡ್ತಾರೆ, ರ್ಯಾಶಾಗಿ ಮಾತಾಡ್ತಾರೆ, ಬಂದಿದ್ದ ಕಡೆ ಒಂದು ಹೊಂದ್ಕೋಬೇಕು ಅಡ್ಜಸ್ಟು ಅವೆಲ್ಲ ಏನೂ ಇಲ್ಲ. ಎಲ್ಲರೂ ಮಂಚದ ಕೆಳಗೆ ಬಟ್ಟೆ ಇಟ್ಕೊಳ್ಳೋಕ್ಕೆ ಇಷ್ಟಿಷ್ಟೇ ಬಟ್ಟೆ ಇರೋರು ಮಂಚದ ಕೆಳಗೆ ಇಟ್ಕೊಂಡು ಅವ್ರವ್ರ ಜಾಗ ಅಂತ ಫಿಕ್ಸ್ ಮಾಡ್ಕೊಂಬಿಟ್ರು. ನಾನು ಇಷ್ಟು ಬಟ್ಟೆ ತೊಗೊಂಡೋಗಿದ್ರು ಹದಿನೈದು ದಿನ ನೆಲದಲ್ಲಿ ಇಟ್ಟಿದ್ದೀನಿ, ಅದ್ರ ಮೇಲೆ ಪರ್ಕೆ ದಿನ ಕಸ ಗುಡ್ಸೋರು ನೆಲದ ಮೇಲೆ ಇಟ್ಟಿದ್ದೀನಿ. ನಾನು ಯಾರಿಗೂ ಯಾರ್ದಾರ ಖಾಲಿ ಮಾಡಿಕೊಡಿ ಜಾಗ ಕೊಡಿ ಅಂತ ಕೇಳಲಿಲ್ಲ, ಅಷ್ಟು ಇಟ್ಕೊಂಡಿದ್ದೆ. ಮೊನ್ನೆ ಎಲಿಮಿನೇಟ್ ಆಗ್ತಾರೆ ಅಂತ ಖಾಲಿ ಆಯಿತು.
ಹ್ಮ್
ಅವಾಗೆಲ್ಲ ಹದಿನೈದು ದಿವಸ ಆದ್ಮೇಲೆ ಇಟ್ಕೊಂಡ್ರೆ ಬಂದು ಜಗಳಕ್ಕೆ ಬಂದರು, ಏನು ಆಗಲೇ ಇಟ್ಟು ಹೋಗ್ತೀವಿ ಅಂತ ಇಟ್ಕೊಬಿಟ್ರ ಹಂಗೆ ಹಿಂಗೆ ಅಂತ.
ಓಕೆ.
ನಾನು ಹದಿನೈದು ದಿವಸ ಅಲ್ಲಿ ಇಟ್ಕೊಂಡಿದ್ದೆ, ಯಾರು ನಿಮ್ದು ಬಟ್ಟೆ ಹಾಳಾಗ್ತಿದೆ ನಂದ್ರಲ್ಲಿ ಇಟ್ಕೊಳ್ಳಿ ಅಂತ ಹೇಳಿದ್ರ, ಇವಾಗ ಇಟ್ಕೊಂತಿದ್ದಂಗೆ ನೀವೆಲ್ಲ ಬರ್ತಾ ಇದ್ದೀರಾ, ಇದು ತಪ್ಪಲ್ವಾ?
ಹ್ಮ್
ಅದೇ ಹದಿನೈದು ದಿವಸ ನಾನು ಇಟ್ಕೊಳ್ತೀನಿ, ಆಮೇಲೆ ನೀವು ಇಟ್ಕೊಳ್ಳಿ. ಅವ್ರದ್ದೆಲ್ಲ ಬ್ಯಾಸ್ಕೆಟಲ್ಲಿ ಇಡ್ಸೋ ಅಷ್ಟು ಬಟ್ಟೆ, ಬರೀ ಮೂರು ಮೂರು ನಾಲ್ಕು ನಾಲ್ಕು ಅಷ್ಟೇ ತಂದಿದ್ದಾರೆ, ಅದರಲ್ಲೇ ಓಡಿಸ್ತಾ ಇದ್ದಾರೆ.